ಸ್ನೇಹಿತರೆ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ.
ಜನಕ್ಕೆ ಅಂದ್ರೆ ಏನ್ ಹೇಳ್ತೀರಿ ರಜತ್?
ಸರ್, ಹಂಗೆ ಹೇಳಲ್ರಿ, ಒಂದ ಲೈನಾಗ ಸೇರ್ಸಿ ಹೇಳ್ಬಿಡ್ತೀನಿ ರೀ.
ಹ್ಮ್ ಸರಿ, ಓಕೆ. ಹ್ಮ್
ತ್ರಿವಿಕ್ರಮನಂತ ಮಗನಿರಬೇಕು, ತ್ರಿವಿಕ್ರಮನಂತ ಮಗನಿರಬೇಕು, ಆಟ ಆಡಾಕ ಮನ್ಯಾಗ ಪಾಠ ಹೇಳುದಕ, ರಜತನಂತ ಮಗ ಇರಬಾರದು ಜಗಳ ಮಾಡಾಕ.
ಹೇಳು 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 ಹೇಳು, ನಿಮ್ ತಲೆ ಕೆಟ್ಟ ಹೇಳು. ಅಣ್ಣ ಇದ್ದಾರೆ, ಅಣ್ಣ ಇದ್ದಾರಲ್ಲ.
ಏಯ್, ಫ್ಲೋ ಕಟ್ ಮಾಡ್ಬೇಡಿ, ಹೇಳಿ ಹೇಳಮ್ಮ.
ಹಾ, ಸಾರಿ ಸರ್, ಸಾರಿ ಸರ್.
ಹಾ,
ಸರ್, ಇವರೇ ಹೇಳೋದು ಫ್ಲೋ ಕಟ್ ಮಾಡಬೇಡ ಅಂತ.
ಫಸ್ಟ್ ಇಂದ ಸ್ಟಾರ್ಟ್ ಮಾಡಿ.
ತ್ರಿವಿಕ್ರಮನಂತ ಮಗನಿರಬೇಕು, ಆಟ ಆಟ ಆಡಾಕ ಮನ್ಯಾಗ ಪಾಠ ಹೇಳುದಕ, ರಜತನಂತ ಮಗ ಇರಬಾರದು ಜಗಳ ಮಾಡಾಕ, ರಜತನಂತ ಮಗ ಇರಬಾರದು ಬಾಯಿಗೆ ಬಂದಿದ್ದ ಹೇಳಾಕ, ಮೋಕ್ಷಿತನಂತ ಮಗಳಿರಬೇಕು, ಮೋಕ್ಷಿತನಂತ ಮಗಳಿರಬೇಕು, ಹಾಡ ಹೇಳಾಕ ಅಕ್ಕ ಹಾಡ ಹೇಳುದಕ, ಮಂಜಣ್ಣನಂತ ಮಗ ಇರಬಾರದು ಹಾಡ ಕೆಡಸಾಕ.
ಈ ರೀತಿಯಾಗಿ ಹನುಮಂತ್ ಅವರು ಕನ್ನಡದ ಬಿಗ್ ಬಾಸ್ ಸೀಸನ್ ಲೆವೆನ್ನಲ್ಲಿ ಕಂಟೆಸ್ಟೆಂಟ್ ಅವರ ಬದಲಾಗಿ ಹಾಡು ಹಾಡಿದ್ದಾರೆ. ಇವರ ಹಾಡನ್ನು ಕೇಳಿ ಕಿಚ್ಚ ಸುದೀಪ್ ಅವರು ನಕ್ಕಿದರು, ಸಂತೋಷಪಟ್ಟರು. ಮತ್ತು ಕೊನೆಗೆ ಹನುಮಂತ್ ಅವರು ಕನ್ನಡ ಬಿಗ್ ಬಾಸ್ನ ಸೀಸನ್ ಲೆವೆನ್ನಲ್ಲಿ ವಿಜೇತರಾಗಿ ಆಯ್ಕೆಯಾಗಿದ್ದಾರೆ.
ಕೊನೆಗೂ ಹನುಮಂತ ಅವರು ನಮ್ಮ ಉತ್ತರ ಕರ್ನಾಟಕದ ಹುಲಿ ಎಂದು ಇವರು ಬಿಗ್ ಬಾಸ್ ಸೀಸನ್ ಲೆವೆನ್ನಲ್ಲಿ ವಿನ್ನರ್ ಆಗಿ ಆಯ್ಕೆಯಾಗಿದ್ದಾರೆ.
ಅವರಿಗೆ ಧನ್ಯವಾದಗಳನ್ನು ತಿಳಿಸೋಣ. ಇವರು ನಮ್ಮ ಉತ್ತರ ಕರ್ನಾಟಕದ ಪ್ರತಿಭೆ. ಇಂಥ ಪ್ರತಿಭೆಯನ್ನು ಬೆಳೆಸೋಣ, ಬಡವರ ಮಕ್ಕಳ ಬೆಳೆಯಲಿ.